ನಿನ್ನ ಆ ನೋಟಕ್ಕೆ ಮನಸೋತೆ, ನನ್ನನ್ನೇ ನಾ ಮರೆತೆ, ತಿಳಿಯಲೇ ಇಲ್ಲ ನಿನ್ನ ಆ ಕಣ್ಸನ್ನೆ, ಕಳೆದು ಹೋದೆ ಇನಿಯ, ನನ್ನನ್ನೇ ನಾ ಕಳಕೊಂಡೆ. ಪ್ರೀತಿ ಶಬ್ದದ ಅರ್ಥ ಸುಖದಲ್ಲಿ ಮುಳುಗೋದು ಅಥವಾ ಖುಷಿಯಿಂದ ಇರೋದು. ಪ್ರೀತಿಗೆ ಅದರದ್ದೇ ಆದಂತಹ ಶಕ್ತಿ ಇದೆ. ಮನಸ್ಸನ್ನೋದು ಎಲ್ಲಿಯೂ ನಿಲ್ಲೋದಿಲ್ಲ, ಎಲ್ಲಿಯೂ ರುಚಿಸೋದಿಲ್ಲ, ತಿರುಗುತ್ತಾನೇ ಇರತ್ತೆ. ಚಂಚಲ ಮನಸ್ಸು ಪ್ರೀತಿಗೆ ಸಿಲುಕಿದಾಗ ಅಲ್ಲಿಯೇ ಸ್ತಬ್ಧವಾಗತ್ತೆ. ಪ್ರೀತಿಗಾಗಿ ಏನ್ ಬೇಕಾದರೂ ಮಾಡೋರು ಮನಸ್ಸಿಂದ ಪ್ರೀತಿಯಿಂದಾನೇ ಮಾಡ್ತಾರೆ. ನಾವು ಜೀವನದಲ್ಲಿ ಮಾಡೋಕೆ ಅಸಾಧ್ಯವಾದಂತಹ ಎಷ್ಟೋ ಕೆಲಸಗಳನ್ನು ಕೂಡ ಪ್ರೀತಿಯಲ್ಲಿ ಸಿಲುಕಿದಾಗ ಮಾಡೇ ಮಾಡ್ತೀವಿ. ಪ್ರೀತಿ ಕುರುಡಾಗಿರಬಹುದು, ಆದರೆ ಪ್ರೀತಿಸೋರೆಂದು ಕುರುಡರಾಗಿರಲ್ಲ. ಫ್ರೆಂಡ್ಸ್, ಪ್ರೀತಿ ವಿಷಯ ಬಂದಾಗ ನಾವು ಯಾವಾಗಲೂ ಕೆಲವೊಂದನ್ನು ಮರಿತೀವಿ, ನಮ್ಮತನನ ಕಳ್ಕೊತೀವಿ. ಪ್ರೀತಿಸು ಪ್ರೀತಿಸು ಅಂತ ಆತ ಅಥವಾ ಆಕೆಯ ಹಿಂದೆ ಮುಂದೆ ಓಡಾಡ್ತೀವಿ. ಕೇಳೋದಕ್ಕೆ ತಮಾಷೆ ಅನ್ನಿಸ್ಬೋದು, ಕೇಳಿ. ಪ್ರೀತಿ ಅನ್ನೋದು ನಮ್ಮ ಒಳಗಿನಿಂದ ಬರುವಂತಹ ಭಾವನೆ, ಅದರಷ್ಟಕ್ಕೆ ನಮ್ಮ ಎದುರಿಗಿರೋರ ಮೇಲೆ ಹುಟ್ಟುವ ಭಾವನೆ, ಫೀಲಿಂಗ್ಸ್. ಪ್ರೀತಿ ಅನ್ನೋದು ಕೇವಲ ಎರಡು ಅಕ್ಷರಗಳಲ್ಲಿಲ್ಲ. ಪ್ರೀತಿಸುವಾಗ ಕೇವಲ ನಮ್ಮ ಫೀಲಿಂಗ್ಸ್ನ ಅರ್ಥ ಮಾಡಿಕೊಳ್ಳೋರನ್ನ, ನಮ್ಮನ್ನು ಅರ್ಥ ಮಾಡಿಕೊಳ್ಳೋರನ್ನ ಮಾತ್ರ ಪ್ರೀತಿಸಿ. ದಿನದಿಂದ ದಿನಕ್ಕೆ ನಮಗೆ ಅವರಿಂದ ಕೇವಲ ದುಃಖನೇ ಸಿಗ್ತಾ ಇದೆ, ಮನಸ್ಸು ಮುರಿತಾನೇ ಇದೆ ಅಂತಾದರೆ ಆ ಪ್ರೀತಿಯಲ್ಲಿ ಬೆಲೆ ಇರಲ್ಲ. ಅಂತಹ ಸಂದರ್ಭಗಳಲ್ಲಿ ಆ ವ್ಯಕ್ತಿನ ದೂರ ಮಾಡೋದ್ರಲ್ಲಿಯೇ ಬುದ್ಧಿವಂತಿಕೆ ಇದೆ. ಇನ್ನೊಂದು ಕಡೆ ಹದಿಹರೆಯದ ಪ್ರೀತಿ, ಇದು ಕೇವಲ ಅಟ್ರಾಕ್ಷನ್, ಗೊತ್ತಿರೋದೇ ಇಲ್ಲ ಇದು ಅಟ್ರಾಕ್ಷನ್ ಆಫ್ ಅಪೋಸಿಟ್ ಸೆಕ್ಸ್ ಅಂತ. ನೋಡಿದ್ರೆ ಇವತ್ತಿನ ಪ್ರಪಂಚದಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರೋ ಎಷ್ಟೋ ಸಂಬಂಧಗಳು ಬಾಳ್ತಾನೇ ಇಲ್ಲ. ಮೊದಲಿಗೆ ನಮ್ಮನ್ನೇ ನಾವು ಪ್ರಶ್ನಿಸ್ಕೋಬೇಕು, ಪ್ರೀತಿ ಅಂದರೆ ಏನು ಅಂತ. ಬೆಳಿಗ್ಗೆ ಎದ್ದಾಗೆ ಸಣ್ಣ ಗುಡ್ ಮಾರ್ನಿಂಗ್ ಹೇಳೋದು, ನೀವು ಬೆಡ್ ಕಾಫಿ ಮಾಡ್ತಾ ಇದ್ರೆ ಸಂಗಾತಿಗೂ ಒಂದು ಲೋಟ ಮಾಡಿಕೊಡೋದು, ಒಟ್ಟಿಗೆ ಕೂತು ಊಟ ತಿಂಡಿ ಮಾಡೋದು, ಒಟ್ಟಿಗೆ ವಾಕ್ ಹೋಗೋದು, ಒಟ್ಟಿಗೆ ಕೂತು ತಮಾಷೆ ಮಾಡೋದು, ವಿಷಯನ ಹಂಚಿಕೊಳ್ಳೋದು, ಒಬ್ರಿಗೊಬ್ರು ಸಮಯ ಕೊಡೋದು, ಇದೆಲ್ಲ ನಿಜವಾದ ಪ್ರೀತಿ. ದೊಡ್ಡ ದೊಡ್ಡ ಗಿಫ್ಟನ್ನೆಲ್ಲ ಕೊಟ್ಟು ಸಂತೋಷ ಪಡಿಸ್ತೀನಿ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ ಆಗತ್ತೆ. ಯಾಕಂದ್ರೆ ಪ್ರೀತಿ ಅನ್ನೋದು ಕೊಡೋದು ತಗೊಳ್ಳೋದ್ರಲ್ಲಿ ಇಲ್ಲ, ಅದೇನು ಬಿಸ್ನೆಸ್ಸು ಅಲ್ಲ, ವ್ಯಾಪಾರನೂ ಅಲ್ಲ. ಎಲ್ಲಿಯೋ ಬಿರುಕು ಬಿಡೋ ಹಂತ ಬಂದ್ರೆ ಗಿಫ್ಟ್ ಅಲ್ಲ, ಆಲೋಚಿಸಿ ಏನು ಮಾಡಿದ್ರೆ ನಿಮ್ಮ ಸಂಬಂಧ ಗಟ್ಟಿಯಾಗಿ ಉಳಿಯುತ್ತೆ ಅಂತ ಚಿಂತಿಸಿ. ಸಣ್ಣ ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನ ಹುಡುಕಿ.